ಎಲ್ಲರಿಗೂ ನಮಸ್ಕಾರ. ಇಂದು kea ಹೊಸ ಪ್ರಕಟಣೆ ಮಾಡಿದ್ದು ಇಪ್ಪತ್ತ್ನಾಲ್ಕು ಐದು. ಯಾವ ಯಾವ ಎಕ್ಸಾಮ್ ಎಂದು ನಡೆಯುತ್ತದೆ ಎಂದು ಈ ಪ್ರಕಟಣೆಯಲ್ಲಿ ತಿಳಿಸಿದ್ದು, karnataka ಪರೀಕ್ಷಾ ಪ್ರಾಧಿಕಾರವು ವಿವಿಧ ಇಲಾಖೆ ಸಂಸ್ಥೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಮುಂಬರುವ ದಿನಗಳಲ್ಲಿ ಉದ್ದೇಶಿಸಿರುವ ನೇಮಕಾತಿ ಪರೀಕ್ಷೆಗಳ ದಿನಾಂಕಗಳು. ಯಾವ ಯಾವ ಪರೀಕ್ಷೆ ಎಂದೆಂದು ಎಂದು ತಿಳಿದುಕೊಳ್ಳೋಣ. ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮ ಸಹಾಯಕ ಲೆಕ್ಕಿಗ, ಸಹಾಯಕ ಸಂಚಾರ ನಿರೀಕ್ಷಕ, karnataka ರಸ್ತೆ ಸಾರಿಗೆ ಪೇದೆ, ಕುಶಲಕರ್ಮಿ, ತಾಂತ್ರಿಕ ಸಹಾಯಕ. ಇದರ ಅಧಿಸೂಚನೆ ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೆರಡು. ಒಟ್ಟು ಹುದ್ದೆಗಳ ಸಂಖ್ಯೆ ಮೂವತ್ತಾರು. ತಾತ್ಕಾಲಿಕ ಪರೀಕ್ಷಾ ದಿನಾಂಕಗಳು ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಯಾರೆಲ್ಲ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಪ್ಲಿಕೇಶನ್ ಹಾಕಿರ್ತೀರ ಈ ಹುದ್ದೆಗಳಿಗೆ, ಅವರಿಗೆ ತಾತ್ಕಾಲಿಕ ಪರೀಕ್ಷಾ ಪಟ್ಟಿಯ ದಿನಾಂಕಗಳು ಹನ್ನೆರಡು, ಹದಿಮೂರು, ಹದಿನಾಲ್ಕರಂದು ಇರುತ್ತದೆ. ನಂತರ karnataka ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಸಹಾಯಕ ಇಂಜಿನಿಯರ್ ಸಿವಿಲ್ ಪ್ರಥಮ ದರ್ಜೆ ಲೆಕ್ಕ ಸಹಾಯಕರ ಗ್ರೂಪ್ ಸಿ ಐದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕಟಣೆಗೊಂಡಿದ್ದು, ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಕ್ಯಾಂಡಿಡೇಟ್ಸ್ಗಳಿಗೆ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಂದರೆ ಆಗಸ್ಟ್ ಹನ್ನೊಂದನೇ ತಾರೀಕು ಟೈಮ್ಗಳಲ್ಲಿ ಅಥವಾ ಆಗಸ್ಟಲ್ಲಿ ಎಕ್ಸಾಮ್ ಇರ್ತದೆ. ಮೂರನೇದು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ನಿರ್ವಾಹಕ ದರ್ಜೆ ಮೇಲ್ವಿಚಾರಕೇತರು. ಇದು ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅಧಿಸೂಚನೆ ಹೊರಟಿದ್ದು, ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸ್ಪರ್ಧಾತ್ಮಕ ಪರೀಕ್ಷೆ ನಡೆಯಲಾಗುತ್ತದೆ. ಪೊಲೀಸ್ ಇಲಾಖೆ ಪಿ ಎಸ್ ಐ ತುಂಬಾ ಮುಖ್ಯವಾದಂತಹ ಎಕ್ಸಾಮ್ ಇದು. ಮೂರು ಮೂರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕಾಲಾಗಿದ್ದಿದ್ದು, ಹುದ್ದೆಗಳ ಸಂಖ್ಯೆ ನಾನ್ನೂರ ಎರಡಿದ್ದು, ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಕ್ಸಾಮ್ ನಡೆಯುತ್ತೆ. ಇದು ತಾತ್ಕಾಲಿಕ ವೇಳಾಪಟ್ಟಿ ಅಥವಾ ತಾತ್ಕಾಲಿಕ ಪರೀಕ್ಷಾ ದಿನಾಂಕ ಅಂತಲೇ ಹೇಳ್ಬೋದು. ಮುಂಬರ್ತಕ್ಕಂಥದ್ದು ಕಂದಾಯ ಇಲಾಖೆ ಗ್ರಾಮ ಆಡಳಿತ ಅಧಿಕಾರಿ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಗಿದೆ.
ಸಾವಿರ ಹುದ್ದೆಗಳಿದ್ದು ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪರೀಕ್ಷಾ ದಿನಾಂಕವನ್ನು kea ನೀಡಿರುತ್ತದೆ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಅನ್ವಯಿಸುವ ಹುದ್ದೆಗಳಿಗೆ ದಿನಾಂಕಗಳನ್ನು ಮುಂದಿನ ದಿನಗಳಲ್ಲಿ ತಿಳಿಸಲಾಗುವುದು. ಈ ದಿನಾಂಕಗಳಂದು ಎಕ್ಸಾಮ್ಗಳು ಕಂಡಕ್ಟ್ ಆಗುತ್ತೆ. ಅಥವಾ ನೀವು ಈ ತಿಂಗಳುಗಳಲ್ಲಿ ಏಳನೇ ತಿಂಗಳಲ್ಲಿ ಎಂಟು, ಒಂಬತ್ತು, ಹತ್ತನೇ ತಿಂಗಳುಗಳಲ್ಲಿ ಪರೀಕ್ಷೆಯು ಇರುತ್ತದೆ. ತುಂಬ ಇಂಪಾರ್ಟೆನ್ಸ್ ಕೊಡ್ಬೋದು ಅಂದರೆ ಈ ಪೊಲೀಸ್ ಇಲಾಖೆ ಪಿ ಎಸ್ ಐ ಹಾಗೆ ಈ ಕಂದಾಯ ಇಲಾಖೆ, ಇವೆರಡು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಹಾಗೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ನಿರ್ವಾಹಕ ದರ್ಜೆ ಮೂರು ಮೇಲ್ವಿಚಾರಕೇತರು, ಇವುಗಳಲ್ಲಿ ಹೆಚ್ಚಿನ ಪೋಸ್ಟ್ಗಳಿದೆ. ಎರಡು ಸಾವಿರದ ಐನೂರು, ನಾನ್ನೂರು, ಎರಡು ಸಾವಿರ ಇವುಗಳಿಗೆ ಈ ದಿನಾಂಕಗಳಂದು ಎಕ್ಸಾಮ್ ನಡೆಯುವುದು. ಈ ನೋಟಿಫಿಕೇಷನ್ ಜಸ್ಟ್ ಇಪ್ಪತ್ತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿಡುಗಡೆಯಾಗಿದ್ದು kea ವೆಬ್ಸೈಟ್ನಲ್ಲಿ ಸಿಗ್ತದೆ. ಅತಿ ಹೆಚ್ಚು ಜನ ಕಾದಿರ್ತಕ್ಕಂತಹ ಎಕ್ಸಾಮ್ ಕಂದಾಯ ಇಲಾಖೆ ಗ್ರಾಮ ಆಡಳಿತ ಲೆಕ್ಕಾಧಿಕಾರಿ, based on P U C they are having the exam on tenth, ಹತ್ತನೇ ತಿಂಗಳಿನ ಅಕ್ಟೋಬರ್ ತಿಂಗಳಿನಲ್ಲಿ ಕೊನೆಯ ವಾರ, ಅಕ್ಟೋಬರ್ ತಿಂಗಳಿನ ಕೊನೆಯ ವಾರ ಇಪ್ಪತ್ತೇಳು ಆ ದಿನಾಂಕಗಳಲ್ಲಿ ಎಕ್ಸಾಮ್ ಮಾಡಲ್ಪಡುತ್ತೆ. October or November, November first week. Thank you for watching. For more updates subscribe please. Thank you.